ಬೇಕಾ?
ನಡಿ.
ನನ್ನ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Usha P Kannada vlogs. ಇವತ್ತಿನ ವಿಡಿಯೋನ ಇಲ್ಲಿ ಶುರು ಮಾಡ್ತಾ ಇದ್ದೀನಿ. ಇವತ್ತೇನೇನಾಗುತ್ತೆ ಅದೆಲ್ಲ ಶೇರ್ ಮಾಡ್ಕೋತಾ ಹೋಗ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank. ಈಗ 3 ಡೇಸ್ ಆಯಿತು, ನಾನು ಡೈಲಿ ರೆಗ್ಯುಲರ್ ವಾಕ್ ಹೋಗ್ತಾ. ಮಳೆ ಬಂದಿದ್ದಕ್ಕೆ ಸುಮ್ಮನೆ ರಿಟರ್ನ್ ಮನೆಗೆ ಬಂದೆ. ತುಂಬ ಹೊತ್ತು ಏನು ವಾಕ್ ಮಾಡಲಿಲ್ಲ, ಒಂದು ಅರ್ಧ ಗಂಟೆನೋ ಅಷ್ಟೇ ವಾಕ್ ಮಾಡಿದ್ದು. ಅಲ್ಲಿಂದ ಬಂದು ಒಂದು ಅರ್ಧ ಗಂಟೆ ಕೂತ್ಕೊಂಡಿದ್ದೆ. ಆಮೇಲೆ ನಾಷ್ಟ ಮಾಡಿಕೊಂಡು ರಂಜಿತಾ ಒಂದು ಟೀ ಕುಡ್ಕೊಂಡು, ನಾನಂದರೆ ಕಂಟಿನ್ಯೂ ಮಾಡಲೇ ಇಲ್ಲ ವ್ಲಾಗ್ನ. ಯಾಕಂದರೆ ಏನೋ ಅಷ್ಟೊಂದು ಶೇರ್ ಮಾಡೋಂಥದ್ದು ಏನೂ ವೀಡಿಯೋಸಲ್ಲಿ ಇರಲಿಲ್ಲ. ಹಾಗಾಗಿ ಕಂಟಿನ್ಯೂ ಮಾಡಲಿಲ್ಲ. ಒಂದೇ ಸರಿಗೆ ಈವ್ನಿಂಗ್ಗೆ ಕಂಟಿನ್ಯೂ ಮಾಡಿದ್ದು ವ್ಲಾಗ್ನ. ಏನತ್ತಮ್ಮ ಈಗ? ನಾ ಹೊಡೆದ್ನೆ, ಅಕ್ಕಿನ ಹೊಡೆದ್ಲ?
ಯಾರು ಹೊಡೆದ್ರು ಹೇಳ. ನಿಜ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು.
ಓಯ್, ಹೇಳಿ, ಯಾರು ಹೊಡೆದ್ರು? ಪಪ್ಪಿ ಕೊಡು ಈ ಕಡೆ. ನಿನ್ ನಾನು ಇಷ್ಟನಾ, ಅಕ್ಕಿ ಇಷ್ಟನಮ್ಮ? ರಂಜಿತಕ್ಕ ಇಷ್ಟನಾ?
ತಪ್ಪು ಹೆಂಗಂತ.
ರಂಜಿತಕ್ಕ ಇಷ್ಟನಾ? Two two two. ಅದೇನಾಯ್ತು ಅಲ್ಲಿಗೆ? ಚೀ ಚೀ ಚೀ. ಇಂಥ ಮೋಸ ದ್ರೋಹಿನ ಯಾರು ಫ್ರೆಂಡ್ಸ್ ಮಾಡ್ಕೋಬೇಡ್ರಿ. ಹೋಗು ಹೋಗು ಹೋಗು. I hate you too too too.
ಹಾ? ಏನಂತ ಕೊಡ್ ಏನ?
ನಾ ಬೇಕಾ?
ನಡಿ. ಅದೇನ ಅಂತಾರಲ್ಲ, ಮೂರ್ ಕೊಟ್ರ
ಅತ್ತಿ ಕೊಡೆ, ಆರ್ ಕೊಟ್ರ ಸೊಸಿ ಕಡೆ. ಅದಿಲ್ಲಮ್ಮ ನೀನ.
ಹತ್ರ ಬಾ.
ನಿನಗೆ ಯಾರು ಇಷ್ಟ? ರಂಜಿತಾ ಯಾಕೆ ಇಷ್ಟ ಇಲ್ಲ? ಯಾಕ? ಮತ್ತೆ ಈಗ ಅಕ್ಕಿ ಇಷ್ಟ ಅಂದಿ. ಸುಳ್ಳೆ ಪಳ್ಳೆ, ಸುಳ್ಳೆ ಪಳ್ಳೆ, ಸುಳ್ಳೆ ಪಳ್ಳೆ, ಸುಳ್ಳೆ ಪಳ್ಳೆ ಹೇಳ್ತೀಯ. ಹ್ಮ್? ಇಷ್ಟ ಅಲ್ಲ. ಆಕಿ ಗಂಡನ ಹೆಸರೇನಮ್ಮ?
ತಂದು ಉತ್ತರ.
ಏನಂದ್ಲಕ್ಕಿ?
ತಂದು.
ತಂದು ಉತ್ತರ.
ಏನಪ್ಪ, ಯಾ ತಂದುನುವ?
ಭಾಳ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೇಳಿದ್ರು, ಎಕ್ಸಾಕ್ಟ್ ಆಗಿ ಹೇಳ. ಚೂ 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 ಚೂ.
ಓ ಯಾಕ ನೀನ್ ಹೇಳ್ಕೊಟ್ಟಿದ್ದೆ
ಇಲ್ಲೋಗ ನಾನು ಇಲ್ಲೇ ಇದ್ದೀನಿ, ನಾ ಎಲ್ಲಿ ಹೇಳ್ಕೊಟ್ಟಿನಿ?
ಅಲ್ಲ?
ಏನು ಹೇಳ್ಕೊಟ್ಟಿಲ್ಲ, ನೀ ಇಲ್ಲೇ ಇದ್ದೀನಿ.
ಏನಂದಕ್ಕೆ?
ಸೊ ನಾನು ರೆಗ್ಯುಲರಾಗಿ ಯೂಸ್ ಮಾಡೋದು ಫೇಸ್ ವಾಶು ಹಿಮಾಲಯ. ನಿಮಗೇನಾದರೂ ಪಿಂಪಲ್ಸ್ ಜಾಸ್ತಿ ಇದ್ದರೆ ಅದನ್ನು ಯೂಸ್ ಮಾಡ್ಕೋತಾ ಹೋಗಿ, ತುಂಬ ಕಡಿಮೆ ಆಗುತ್ತೆ. ಪಿಂಪಲ್ಸ್ಗೆ ಅಂತ ತುಂಬ ಹೆಲ್ಪ್ ಆಗುತ್ತದು. ನಾನು ಮಧ್ಯಾಹ್ನ ಅಷ್ಟೇನು ವ್ಲಾಗ್ ಏನು ಮಾಡಿರಲಿಲ್ಲ. ಅದಾದಮೇಲೆ 2 ಗಂಟೆ ಏನಾಗಿತ್ತು, 2 ಗಂಟೆಯಿಂದ ಮನೇಲಿ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಅದಾದಮೇಲೆ ಶುಕ್ರವಾರ ಅಲ್ವಾ, ನಾನು ಬೆಳಗ್ಗೆ ಮಾಡೋಕ್ಕಾಗಿರಲಿಲ್ಲ ಪೂಜೆನ. ಇನ್ನೊಂದು ಸತಿ ನೀಟಾಗಿ ಕಸ ಹೊಡೆದು ನೆಲ ಒರೆಸ್ಕೊಂಡು, ನಮ್ಮದು ದೇವ್ರ ಕೋಣೆ ಸ್ವಲ್ಪ ಸಣ್ಣದಿರೋದ್ರಿಂದ ತುಂಬ ಇಕ್ಕಟ್ಟಾಗ್ಬಿಡುತ್ತೆ, ಏನೂ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ಲಿ ಜಾಸ್ತಿ. ನಾವು ಸ್ವಲ್ಪ ಸಣ್ಣ ಪುಟ್ಟ ಒಂದು ಎರಡು ಮೂರು ಐಟಮ್ಸ್ ಅಷ್ಟೇ ಅಲ್ಲಿ ಇಟ್ಟಿರೋದು. ಆದ್ರೂ ತುಂಬ ಸಣ್ಣ ರೂಮ್ ಇರೋದ್ರಿಂದ ಸ್ವಲ್ಪ ಅಷ್ಟು ಸರಿ ಆಗಲ್ಲ ಒರೆಸ್ಕೊಳ್ಳೋಕ್ಕೆ. ಹಾಗಾಗಿ ನಾವಲ್ಲಿ ಏನು ಇಡೋದು ಇಲ್ಲ. ಆ್ಯಂಡ್ ನಾನು ಅದಾದಮೇಲೆ ದೇವ್ರ ಪೂಜೆ ಎಲ್ಲ ನೀಟಾಗಿ ಮಾಡಿಕೊಂಡು ಏನೋ ಒಂಥರ ಸಮಾಧಾನ. ದೇವ್ರ ಪೂಜೆ ಮಾಡಿದ ಮೇಲೇ ಒಂಥರ ಸಮಾಧಾನ ಆಗೋದು. ಇಲ್ಲಾಂದರೆ ಒಂಥರ ಒಂದು ವೇಳೆ ಮಾಡಿಲ್ಲ ಅಂದರೆ ಸಾಯಂಕಾಲ ಮಾಡಿದ್ರು ನನಗೆ ಒಂಥರ ಫೀಲ್ ಸ್ಟಾರ್ಟ್ ಆಗಿಬಿಡುತ್ತೆ, ಬೆಳಗ್ಗೆ ಮಾಡಬೇಕಿತ್ತು ಅಂತ ಹೇಳಿ. ಒಟ್ನಲ್ಲಿ ದೇವ್ರ ಪೂಜೆ ಒಂದು ನಾನು ರೆಗ್ಯುಲರ್ ಮಾಡ್ತೀನಿ. ಕೆಲವೊಂದು ಟೈಮು ಏನಾದರೂ ಪೀರಿಯಡ್ಸ್ ಆದಾಗ ಅಥವಾ ಏನಾದರೂ ನನಗೆ ಕೆಲವೊಂದು ಸತಿ ಗೊತ್ತಲ್ವಾ ನಮ್ಮ ಮನಸ್ಥಿತಿ, ಏನಾದರೂ ಬೇಜಾರಾದಾಗ ಕೆಲವೊಂದು ಸತಿ ಮಾಡಲ್ಲ. ಬಟ್ ನಾನು ಸುಮಾರು ಸತಿ ತಪ್ಪಿಸೋದಿಲ್ಲ. ಮಾರ್ನಿಂಗ್ ಮಾಡೋಕ್ಕಾಗಿಲ್ಲ ಅಂದರೆ ಈವ್ನಿಂಗ್ ಆದರೂ ಮಾಡ್ತೀನಿ. ಯಾಕಂದರೆ ನನಗೆ ಅದೊಂದು ಏನೋ ಒಂಥರ ಕಳ್ಕೊಂಡಂಗೆ ಆಗ್ಬಿಡುತ್ತೆ ಮನಸ್ಸಲ್ಲಿ. ಮಾಡಿಲ್ಲ ಅಂದರೆ, ಪೂಜೆ ಮಾಡಿಲ್ಲ ಅಂದರೆ ಏನೋ ಒಂಥರ ಕಳ್ಕೊಂಡಿದ್ದೀನಿ ಏನೋ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಹಾಗಾಗಿ ಆಮೇಲೆ ನಂಗೆ ಪೂಜೆ ಮಾಡಿದ್ರೇ ಒಂಥರ ಮೆಂಟಲ್ ಸಮಾಧಾನ ಸ್ವಲ್ಪ, ಏನೋ ಅಂತಾರಲ್ಲ, ಆ ಪೂಜೆ ಮಾಡಿದಾಗ ಒಂಥರ ಅದು ವೈಬ್ಸೇ ಚೇಂಜ್ ಇರುತ್ತಲ್ವ, ಅವಾಗ ಸ್ವಲ್ಪ ಸಮಾಧಾನ ಆಗುತ್ತೆ. ಸೊ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ಅದೇ ಮಾಮೂಲಿ ಕೆಲಸಗಳಿದ್ವು. ಆಮೇಲೆ ನಾನು ಪೂಜೆ ಗೀಜೆ ಮಾಡಿದ್ರೆ ವಿಡಿಯೋಸ್ ಮಾಡ್ತಿದ್ದೆ ಅನಿಸುತ್ತೆ, ಆದರೆ ಪೂಜೆನೂ ನಾನು ಬೆಳಗ್ಗೆ ಮಾಡಲಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮಾಡಲಿಲ್ಲ. ಹಾಗಾಗಿ ಈಗ ಪೂಜೆ ಮುಗಿಸ್ಕೊಂಡು ಆ್ಯಂಡ್ ವ್ಲಾಗ್ನ ಈಗ ಕಂಟಿನ್ಯೂ ಮಾಡ್ತಿದ್ದೀನಿ. ನಂದು ಸಣ್ಣ ಪುಟ್ಟ ಮನೇಲಿ ಏನೇನು ಕೆಲಸ ಇರುತ್ತೆ ಅದೆಲ್ಲ ಮುಗಿಸ್ಕೊಂಡೆ. ಗೊತ್ತಲ್ವ ಹೆಣ್ಮಕ್ಳಿಗೆ ಕೆಲಸಗಳಿದ್ದಿದ್ದೆ, ಅದೆಲ್ಲ ಮುಗಿಸ್ಕೊಂಡು ಇವಾಗ ದೇವ್ರ ಪೂಜೆ ಮಾಡಿ. ಆ್ಯಂಡ್ ಇವತ್ತು ನಮ್ಮ ಮನೆ ದೇವರು ಹೊಣ್ತತೆ ಅಂತ ಹೇಳ್ತಾರೆ, ಹಾಗಾಗಿ ಬೆಳಗ್ಗೆನೇ ಮಾಡಬೇಕಾಗಿತ್ತು, ಆದರೆ ನಡೆಯುತ್ತೆ. ಸೊ ನಾನು ಪೂಜೆ ಮಾಡಿಕೊಂಡೆ ದೇವರಿಗೆ. ದೇವ್ರ ಪೂಜೆ ಮಾಡಿಕೊಂಡು ನಮ್ಮ ಮಮ್ಮಿಯವರು ಶೇಂಗಾ ಕಟ್ತಾ ಇದ್ದಾರೆ ಇವಾಗ. ನಾನು ಪೂಜೆ ಮಾಡೋದ್ರಿಂದ ಅಂಗಡಿಗೆ ಹೋಗೋಕ್ಕಾಗಲಿಲ್ಲ, ಹಾಗಾಗಿ ಅವ್ರಿಗೆ ಸ್ವಲ್ಪ ಬೆಲ್ಲ ಕಡಿಮೆ ಬಿದ್ದಿದೆ, ಹಾಗಾಗಿ ಬೆಲ್ಲ ತರಕ್ಕೆ ಹೋಗ್ಬೇಕು ಇವಾಗ. ಸ್ವಲ್ಪ ರೆಡಿ ಆಗಬೇಕು, ರೆಡಿ ಆಗ್ತಾ ಹೇಳ್ತೀನಿ. ಬೆಳಗ್ಗೆಯಿಂದ ಬಿಸಿಯಾಗಿ ನಿನ್ನೆನೂ ತಲೆ ಸ್ನಾನ, ಮೊನ್ನೆನೂ ತಲೆ ಸ್ನಾನ, ತಲೆ ಸ್ನಾನದ ಮೇಲೆ ತಲೆ ಸ್ನಾನ. ಇಲ್ಲಿ ಸನಿಹವುಂಟು ವಿರಹವುಂಟು ಪ್ರತಿ ದಿನ, ಪ್ರತಿ ಹೆಜ್ಜೆಯಲ್ಲೂ ಕಾಯಬೇಕು ಮನ ಮನ. ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ನಾನು. ನಮ್ಮ ಥರ ಯಾರ್ಯಾರು ಸಿಂಗರ್ಸ್ ಇದ್ರೆ ಹೇಳಿ.
ನಮ್ಮ ಮನೇಲಿ ಏನಾಗ್ಬಿಡುತ್ತಂದ್ರೆ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಆಗಲ್ಲ, ಹೋಗೋದೇ ಇಲ್ಲ, ವ್ಲಾಗ್ ಅಪ್ಲೋಡೇ ಆಗೋದಿಲ್ಲ.
ಕರಾಬಾಗಿ ಹಾಡು ಹೇಳೋರು.
ಒಂದು ನಾನು ಅಲ್ಲಿ ಹೊರಗಡೆ ಹೋಗಿ ವ್ಲಾಗ್ನ ಅಪ್ಲೋಡ್ ಮಾಡಬೇಕು. ನಿಮಗೂ ಗೊತ್ತಲ್ವಾ, ಒಂದು ವಿಡಿಯೋನ ಅಪ್ಲೋಡ್ ಮಾಡಬೇಕಂದ್ರೆ ಏನಿಲ್ಲ ಅಂದರೂ ಒಂದೊಂದು ಸತಿ ಬೇಗ ಅಪ್ಲೋಡ್ ಆಗಿಬಿಡುತ್ತೆ, ಒಂದ್ಸತಿ ತುಂಬ ತಲೆ ತಿನ್ನುತ್ತೆ. ಅಂದರೆ ನಾನು ಹತ್ತತ್ರ ಇವತ್ತು 1.5 ಗಂಟೆ ಹೊರಗಡೆನೆ ಕುತ್ಕೊಂಡು ವ್ಲಾಗ್ನ ಎಡಿಟ್ ಮಾಡಿ ಹಾಕೋಣ ಅಂತ ಹೊರಗಡೆನೆ ಕುತ್ಕೊಂಡಿದ್ದೀನಿ. ಅಡ್ಡಾಡ್ಕೊಳೋದು ಮತ್ತು ಅಲ್ಲಿ ಫೋನ್ ಇಟ್ಟು ಒಳಗಡೆ ಬರೋಕ್ಕಾಗಲ್ಲ, ಯಾಕಂದರೆ ಯಾಕೆ ಬೇಕು, ಯಾರು ತೊಗೊಂಡೋಗ್ಬಿಟ್ರೆ ಏನು ಮಾಡೋದು ಅಂತ ಭಯ. ಅಲ್ಲಿಂದ ನಾನೇನು ಮಾಡಿದೆ, ಸ್ವಲ್ಪ ಊಟ ಗೀಟ ಮಾಡ್ಕೊಂಡೆ. ನಮ್ಮ ಅಕ್ಕ ಅವ್ರು ಬಂದಿದ್ದರು, ಅವ್ರು ಊರಿಗೆ ಹೋದರು, ಹಬ್ಬ ಇದೆ ಅಂತ ಹೇಳಿ ನಮ್ಮ ಚಿಕ್ಕಮ್ಮರ ಮನೆಗೆ ಹೋದರು. ಮತ್ತು ನಾನು ಊಟ ಗೀಟ ಮಾಡಿಕೊಂಡು ಸ್ವಲ್ಪ ಕೆಲಸ ಇದ್ವು, ಅದೆಲ್ಲ ಏನೋ ವ್ಲಾಗೇನು ಮಾಡಿಲ್ಲ. ಮನೆಯಲ್ಲಿ ರೆಗ್ಯುಲರು ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ, ಮತ್ತು ಕಸ ಹೊಡೆದು ನೆಲ ಒರೆಸಿ ಸ್ವಲ್ಪ ಬಟ್ಟೆ ಒಗೆಯೋದಿತ್ತು, ಬಟ್ಟೆ ಒಗ್ಕೊಂಡೆ. ಬಟ್ಟೆ ಒಗ್ದು ಹಾಕೋ ಅಷ್ಟ್ರಲ್ಲಿ 5 ಗಂಟೆ ಆಯಿತು. ಆಮೇಲೆ ನಾನು ಮತ್ತೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಬೆಳಗ್ಗೆ ಮಾಡೋಕ್ಕಾಗಿರ್ಲಿಲ್ವಲ್ಲ, ದೇವ್ರ ಪೂಜೆ ಮಾಡಿಕೊಂಡೆ. ದೇವ್ರ ಪೂಜೆ ಮಾಡಿಕೊಂಡು ಇವಾಗ ನಮ್ಮ ಮಮ್ಮಿಯವರು ಶೇಂಗಾ ಉಂಡೆ ಮತ್ತು ಉಂಡೆ ಕಟ್ತಿದ್ದಾರೆ ನಾಗರ ಪಂಚಮಿ. ನಮ್ಮ ಮಮ್ಮಿ ಕಟ್ತಾಯಿದ್ರೆ ಪಾಪ ಅವ್ರಿಗೆ ಬೆಲ್ಲ ಸಾಲ್ಟೇಜ್ ಆಗಿದೆ, ಸ್ವಲ್ಪ ಬೆಲ್ಲ ಕಡಿಮೆ ಬಿದ್ದಿದೆ, ಹಾಗಾಗಿ ತರಕ್ಕೆ ಹೋಗ್ಬೇಕು ಇವಾಗ. ನನ್ನ ವಾಯ್ಸು ತುಂಬ ಫುಲ್ ಚೇಂಜ್ ಆಗಿಬಿಟ್ಟಿದೆ ಸದ್ಯಕ್ಕೆ. ಬರೀ ತಲೆ ಸ್ನಾನ, ಬರೀ ಹೊರಗಡೆ ತಿರುಗಾಡೋದು, ಬೆಳಗ್ಗೆ ವಾಕ್ ಹೋಗೋದು, ಅದು ತುಂಬ ಕೋಲ್ಡ್ ವೆದರಲ್ಲಿ ಹೋಗ್ತೀನಿ. ಹಾಗಾಗಿ ವಾಯ್ಸೇ ಇನ್ನೂ ಸ್ವಲ್ಪ ಕರೆಕ್ಟ್ ಆಗಿಲ್ಲ. ನನ್ನ ಹಳೆಯ ವೀಡಿಯೋಸ್ ಏನಾದರೂ ನೋಡಿ, ಅದರಲ್ಲಿ ನನ್ನ ವಾಯ್ಸ್ ಯಾವುದು ಅಂತ ನಿಮಗೆ ಗೊತ್ತಾಗುತ್ತೆ. ಮತ್ತು ಏನಾದರೂ ಕೆಲವೊಬ್ಬರು ಹೊಸೊಬ್ರು ಏನಾದರೂ ಬಂದರೆ ಇವಳ ವಾಯ್ಸ್ ಏನು ಹಿಂಗಿದೆ ಅನ್ಕೋಬೇಡಿ, ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ ಅಷ್ಟೇ. ಆಮೇಲೆ ಇವತ್ತು ಈಗ ಈವ್ನಿಂಗ್ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಕಂಟಿನ್ಯೂ ಮಾಡ್ತೀನಿ ನೈಟ್ ತನಕನೂ. ಆ್ಯಂಡ್ ನಾಳೆ ಅಪ್ಲೋಡ್ ಮಾಡ್ತೀನಿ. ಬನ್ನಿ ಇವಾಗ ಅಂಗಡಿಗೆ ಹೋಗಿ ಈ ಬೆಲ್ಲ ತೊಗೊಂಬರೋಣ. ರಂಜಿತಾ, ನಾನು ನಾಳೆ ಯಾವ್ದಾದ್ರು ಚಾಲೆಂಜ್ ವಿಡಿಯೋಸ್ ಮಾಡ್ತೀವಿ, ಭಾನುವಾರ ಅಪ್ಲೋಡ್ ಮಾಡ್ತೀನಿ, ಕಾಯ್ತಾ ಇರಿ. ಬಟ್ ಕಾಲ್ ಜವೇರವ
ಈಗ ನಡ್ಯಾಕತ್ತಿದ್ರ ಒಂಥರ.
ಅಂದು ಒಂದ ಕಡೆ ಕುತ್ಕೊಂಡಿಯಲ್ಲ. ಇವರು ಉಂಡೆ ಕಟ್ತೀನಿ ಅಂತಂದು ಮಾತಾಡ್ಕೊಂಡು ಕೂತ್ಕೊಂಡಿದ್ರು. ನಮ್ಮ ಮನೇಲಿ ಸ್ವಲ್ಪ ಚೀಟಿ ಗೀಟಿ ಹಾಕ್ತಾರೆ, ಅದ್ರ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ರು. 8:30 ಆದ್ರೂ ಇನ್ನೂ ಮಾತಾಡ್ತಾನೆ ಇದ್ರು. ಉಂಡೆ ಏನು ಕಟ್ಟಲಿಲ್ಲ, ಮೇ ಬಿ ಶನಿವಾರ ಕಟ್ಬೋದು. ನಾನು ಒಂದೊಂದು ಸತಿ ಏನಾದರೂ ನಮ್ಮ ಮಮ್ಮಿ ಅಡುಗೆ ಗಿಡ್ಗೆ ಮಾಡ್ತಾರೆ, ಏನಾದರೂ ನನಗೆ ಬೇಜಾರಾದಾಗ ನಾನು ಮಾತಾಡ್ಕೊಂಡು ಕೂತ್ಕೊಂಡಿದ್ದಾರಲ್ಲ ಮತ್ತು ಮಾಡ್ತಾರೆ ಬಿಡು ಅಂತ ಕೂತ್ಕೊಂಡೆ. ಅವ್ರು ಇನ್ನೂ ಮಾತಾಡೋದು ಮುಗಿಲಿಲ್ಲ, ನನಗೆ ಹೆವಿ ಹೊಟ್ಟೆ ಹಶ್ವಾಗಿತ್ತು. ಹಾಗಾಗಿ ನಾನು ಏನು ಇವಾಗ ಪಲ್ಯ ರೊಟ್ಟಿ ಮಾಡ್ಕೊಂಡು ಕೂತ್ಕೊಳ್ಳೋದು, ಸಿಂಪಲಾಗಿ ಆಲ್ರೆಡಿ 8:30 ಆಗಿತ್ತಲ್ವ, ಸಿಂಪಲಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂಥೇಳಿ ಫಸ್ಟು ಅವ್ರಿಗೆ ಅವರೆಕಾಳು ಕೊಟ್ಟಿದ್ದೆ. ನಮ್ಮ ಮಮ್ಮಿನೇ ಅಂದರು ಅವರೆಕಾಳು ಸುಲ್ದು ಕೊಡ್ತೀನಿ ಕೊಡು ಅಂತ. ಅವ್ರಿಗೆ ಅವರೆಕಾಳು ಕೊಟ್ಟು ನಾನು ಮನೆ ಇಲ್ಲಿ ಒಂದೊಂದೇ ಹೆಚ್ಕೊಂಡು ಅದನ್ನೇನು ಆ ರೆಸಿಪಿ ವೀಡಿಯೋನ ಮಾಡ್ಕೊಂಡಿಲ್ಲ. ಮೊನ್ನೆ ಪಲಾವ್ ತೋರಿಸಿದ್ನಲ್ಲ ಅದೇ ಥರ ಮಾಡಿದೆ, ಇದಕ್ಕೆ ಸ್ವಲ್ಪ ಅವರೆಕಾಳು ಆ್ಯಡ್ ಮಾಡಿದೆ ಅಷ್ಟೇ. ಫಸ್ಟು ಪಲಾವ್ ಮಾಡಿಕೊಂಡೆ. ಪಲಾವ್ ಮಾಡಿಕೊಂಡು ಆಮೇಲೆ ಹಸಿ ಕಡಲೆ ಹಿಟ್ಟಿತ್ತು, ಬಜ್ಜಿ ಬಿಟ್ಟಿದ್ದೆ, ಅದು ಸಖತ್ತಾಗಿ ಬಂದಿತ್ತು. ನಿನ್ನೆ ರಾತ್ರಿ ಮಾತ್ರ ನನಗೆ ತುಂಬ ಇಷ್ಟ ಆಯ್ತು ಪಲಾವು. ಸ್ವಲ್ಪ ನೀರು ಕಡಿಮೆ ಹಾಕ್ಬೇಕಾಗಿತ್ತು, ನಾನು ಅದನ್ನು ನೀರು ಒಂಚೂರು ಜಾಸ್ತಿ ಆಗಿತ್ತು ಅನ್ನೋದು ಬಿಟ್ಟರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ತುಂಬ ಏನು ನೀರಾಗಿರಲಿಲ್ಲ, ಸ್ವಲ್ಪ ಒಂಚೂರು ಲೈಟಾಗಿ ನೀರಾಗಿತ್ತು. ಅಡುಗೆ ಮನೇಲಿ ಇದನ್ನು ಶಾರ್ಟ್ಸಿಗೆ ಅಂತೇಳಿ ವಿಡಿಯೋ ಮಾಡ್ಕೊತ ಮಾಡ್ತಿದ್ದೆ, ಹಾಗಾಗಿ ಎಲ್ಲನೂ ಅದರಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಹಾಕಿರೋ ಡ್ರೆಸ್ ಲಿಂಕ್ ಏನಾದರೂ ಬೇಕಿದ್ದರೆ ಲಿಂಕ್ ಹಾಕಿರ್ತೀನಿ, ಬೇಕಿದ್ದರೆ ಪರ್ಚೇಸ್ ಮಾಡಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಮತ್ತೆ ಸಿಗೋಣ. Love you all. Take care. Bye bye.